ಏನು ಈ ಒಂದು ಕ್ಯಾತನಮಕ್ಕಿ ಪ್ರವಾಸಿ ತಾಣಕ್ಕೆ ಆಗಮಿಸಿ ಕಳೆದೋಗ್ಬಿಟ್ಟೆ. ತುಂಬ ತುಂಬ ಚೆನ್ನಾಗಿತ್ತು. ಈ ಸ್ಥಳ ಬಿಟ್ಟು ಹೋಗಕ್ಕೆ ಮನಸ್ಸಿಲ್ಲ, ಆದರೂ ಈ ಸ್ಥಳವನ್ನು ಬಿಟ್ಟು ಹೋಗಲೇಬೇಕು. ಏನು ಮಾಡೋಕ್ಕಾಗಲ್ಲ, ನಮ್ಮ ಮುಂದಿನ ಕೆಲಸ ಕಾರ್ಯಗಳು ನೋಡಬೇಕಲ್ವಲ್ಲ. ಆದ್ದರಿಂದ ಕ್ಯಾತನಮಕ್ಕಿ ಈ ಒಂದು ಪ್ರವಾಸಿ ತಾಣದ ಸಾಕಷ್ಟು ವಿಡಿಯೋಗಳನ್ನು ಪ್ರವಾಸಿಗರಿಗೆ ಸಮರ್ಪಣೆ ಮಾಡಿದ್ದೀನಿ. ಸೊ ಕೊನೆಯದಾಗಿ ಮತ್ತೊಂದು ವಿಡಿಯೋ ಕ್ಯಾತನಮಕ್ಕಿ ಈ ಒಂದು ಸುಂದರವಾದ ಪ್ರಕೃತಿಯ ವೀಕ್ಷಣೆಯನ್ನ ತೋರ್ಪಡಿಸ್ತೀನಿ. ಕಣ್ತುಂಬ್ಕೊಳ್ಳಿ ಮತ್ತೊಮ್ಮೆ ಮತ್ತೊಮ್ಮೆ. ನೋಡಿ ಹೇಗಿದೆ. ವಿಡಿಯೋ ಮಾಡ್ಕೊಟ್ಬಿಡೋ ನೀನೆ. ಸೊ ನಮ್ಮ ರಾಣೆಬೆನ್ನೂರು ನೋಡಿ, ಹಾವೇರಿ ಜಿಲ್ಲೆಯ ರಾಣೆಬೆನ್ನೂರು ಪ್ರವಾಸಿಗರು ಆಗಮಿಸಿರ್ತಾರೆ. ಸೊ ನಮ್ಮ ಜೊತೆ ಬಹಳ ಸೌಜನ್ಯದಿಂದ ತುಂಬ ಖುಷಿ ಖುಷಿಯಾಗಿ ನಮ್ಮ ಜೊತೆ ಕಾಲವನ್ನು ಕಳೆದಿರ್ತಾರೆ. ಸೊ ಅವ್ರನ್ನ ಗುರುಸ್ತಕ್ಕಂಥ ಒಂದು ಕಾರ್ಯವನ್ನು ಮಾಡಿರ್ತೀನಿ. ಈ ಜಾಗ ಬಿಟ್ಟೋಗಕ್ಕೆ ಇಷ್ಟ ಇಲ್ಲ ಗುರು ನನಗಂತೂ, ಏನು ಮಾಡೋದು. ಸೊ ಒಂದು ರೀಲ್ಸ್ ಮಾಡಬೇಕು ಅಂತ ಬಹಳ ಆಸೆ, ಆದರೆ ನೆಟ್ವರ್ಕ್ ಸಿಗ್ತಾಯಿಲ್ಲ, ಅದೊಂದು ಬಹಳ ಬೇಜಾರಾಯಿತು. ಛೇ, ಮತ್ತೊಮ್ಮೆ ಈ ಒಂದು ಕ್ಯಾತನಮಕ್ಕಿ ವ್ಯೂ ಪಾಯಿಂಟನ್ನು ತೋರ್ಪಡಿಸ್ತಾ ಇದ್ದೀನಿ ಗೆಳೆಯರೆ. ಸೊ ಇನ್ನೂ ಒಂದು ರೌಂಡ್ ಸುತ್ತೀನಿ, ಇನ್ನೊಂದು ಮೊಬೈಲಲ್ಲಿ ಒಂದು ವೀಡಿಯೋ ಮಾಡ್ಕೊಳ್ತೀನಿ. ಯಾಕಂದ್ರೆ ನಾವು ಮತ್ತೆ ಮತ್ತೆ ಬರೋಕ್ಕಾಗಲ್ಲ ಅಲ್ವೂರ. ಹಾಂ, ಅದಕ್ಕೋಸ್ಕರ ಅದೆಷ್ಟು ವೀಡಿಯೋ ಆಗ್ತಾಯ ಮರೆಯ ನೀನು ಕ್ಯಾತನ ಮಕ್ಕಿದು ಅಂತ ಅನ್ಬೇಡಿ. ಯಾಕಂದ್ರೆ ಬರೋದು ಬಂದಿದ್ದೀನಿ, ಚೆನ್ನಾಗಿ ವೀಡಿಯೋ ಮಾಡ್ಕೊಂಬಿಡೋಣ ಅಂತ ಅಲ್ವರ. ನೋಡಿ. ಸೊ ಅಲ್ಲೊಂದು ಜೀಪ್ ನಿಂತಿದೆ. ಸೊ ಪ್ರವಾಸಿಗರು ನೋಡಿ ವಾಹನವನ್ನು ಮಾಡ್ಕೊಂಡು ಬರ್ಬೋದು. 1,500 ತಗೊಳ್ತಾರೆ, 1,500. ಸೊ ನಡ್ಕೊಂಡು ಬಂದರೆ ತುಂಬ ಚೆನ್ನಾಗಿರ್ತದೆ. ಸೊ ನಡೆಯೋಕ್ಕಾಗಲ್ಲ ಅಂತಕ್ಕಂಥವ್ರು ವಾಹನ ಮಾಡ್ಕೊಂಡು ಬರ್ಬೋದು. ಸುತ್ತಮುತ್ತಲನೆಯ ಪ್ರಕೃತಿಯ ಸೊಬಗಿನ ಈ ವಿಡಿಯೋ ನಾನೆಲ್ಲ ಪ್ರವಾಸಿಗರಿಗೆ ಸಮರ್ಪಣೆ ಮಾಡಿದ್ದೀನಿ. ದಯವಿಟ್ಟು ನಮ್ಮ ಈ ವಿಡಿಯೋಗೆ ಒಂದು ಮೆಚ್ಚುಗೆಯನ್ನು ವ್ಯಕ್ತಪಡಿಸಿ. ಮತ್ತಷ್ಟು ವ್ಯೂವನ್ನು ತೋರಿಸ್ತೀನಿ. ಕ್ಯಾತನಮಕ್ಕಿ ವ್ಯೂ ಪಾಯಿಂಟ್ ಒಂದು ಗೂಗಲ್ ಮ್ಯಾಪನ್ನು ಅಳವಡಿಸ್ತೀನಿ. ದಯವಿಟ್ಟು ಗೂಗಲ್ ಮ್ಯಾಪ್ನ ಸಹಾಯದಿಂದ ಈ ಒಂದು ಪ್ರವಾಸಿ ತಾಣಕ್ಕೆ ಆಗಮಿಸಿ.
ಬಹಳ ಅದ್ಭುತವಾಗಿದೆ. ಆ ಸುತ್ತಮುತ್ತ ಬ್ಯೂಟಿಫುಲ್ ಬ್ಯೂಟಿಫುಲ್, ಕಳೆದೋಗ್ಬಿಟ್ಟೆ. ಸೊ ಕೆಲವರು ಹೇಳ್ತಾರೆ, ಈಗ ನೀನು ಕ್ಯಾತನಮಕ್ಕಿ ನೋಡಿ ನೀನು ಹಂಗಂತೀಯ ಹಿಂಗಂತೀಯ, ಬಾ ನಮ್ಮ ಆ ಕಡೆ ಬಾ, ಈ ಕಡೆ ಬಾ, ಅಲ್ಲಿಗೆ ಬಾ, ಇಲ್ಲಿಗೆ ಬಾ, ಈ ರೀತಿ ಕಮೆಂಟ್ಸ್ಗಳಾಗ್ತಾರೆ. ಸೊ ಏನು ಮಾಡೋಕ್ಕಾಗಲ್ಲ, ಅವರು ನನ್ನ ಎಚ್ಚೆತ್ತಾರೆ ಅಂತ ಹೇಳೋದಕ್ಕೆ ಬಯಸ್ತೀನಿ. ಇನ್ನೂ ಪ್ಲೇಸ್ಗಳಿದೆ, ಬಾ ವಿಡಿಯೋ ಮಾಡು, ಈ ರೀತಿ ಅವರು ಎಚ್ಚೆತ್ತಾರೆ. ಸೊ ಅದರಂತೆಯೇ ನಾನು ಈ ರೀತಿಯ ವಿಡಿಯೋಗಳನ್ನು ಸೆರೆ ಹಿಡಿಯಲು ಸಹಕಾರಿಯಾಗುತ್ತೆ. ನೋಡಿ, ಅದ್ಭುತವಾಗಿದೆ. ಸೊ ನನ್ನ ಕ್ಯಾಮ್ರಾ ಇನ್ನೇನು ಕೆಲವೇ ಕ್ಷಣಗಳಲ್ಲಿ ಆಫ್ ಆಗುತ್ತೆ. ಸೊ ಬ್ಯಾಟ್ರಿ ಖಾಲಿಯಾಗಿದೆ. ಸೊ ದಯವಿಟ್ಟು ನನ್ನೆಲ್ಲ ಪ್ರವಾಸಿಗರು ಈ ಒಂದು ಕ್ಯಾತನಮಕ್ಕಿ ವ್ಯೂ ಪಾಯಿಂಟ್ಗೆ ಒಂದು ಮೆಚ್ಚುಗೆಯನ್ನು ವ್ಯಕ್ತಪಡಿಸಿ, ಒಂದು ಕಮೆಂಟ್ ಹಾಕಿ, ಒಂದು ಶೇರ್ ಮಾಡಿ ಅಂತ ಹೇಳ್ತಾ ಈ ವಿಡಿಯೋನ ಅಂತ್ಯಗೊಳಿಸ್ತಾ ಇದ್ದೀನಿ ಬಂಧುಗಳೇ, ಅಂತ್ಯಗೊಳಿಸ್ತೀನಿ. ಎಲ್ರಿಗೂ ಒಳ್ಳೆಯದಾಗಲಿ. ಎಲ್ಲ ಪ್ರವಾಸಿಗರಿಗೂ ಕ್ಯಾತನಮಕ್ಕಿಗೆ ಆದರದ ಸುಸ್ವಾಗತ. ಗೂಗಲ್ ಮ್ಯಾಪ್ ಸಹಾಯದಿಂದ ಆಗಮಿಸಿ. ಧನ್ಯವಾದಗಳು. ಸೊ ಹುಡುಗರು ನೋಡಿ ಎಷ್ಟು ಎಂಜಾಯ್ ಮಾಡ್ತಾರೆ, ಬಹಳ ಖುಷಿಯಾಗುತ್ತೆ. ಕ್ಯಾತನಮಕ್ಕಿ ಕೈಲಾಸಕ್ಕೆ ಆಗಮಿಸಿ ಹೊರಡ್ತಾ ಇದ್ದೀನಿ. ಸೊ ಮುಂದಿನ ಸ್ಥಳ ರಾಣಿಜೇರಿ ಕಳಸ ಸಮೀಪದಲ್ಲಿದೆ. ದಯವಿಟ್ಟು ವೀಕ್ಷಣೆ ಪಡೆಯಿರಿ. ಸೊ ಈ ಸ್ಥಳ ಸರಿಸುಮಾರು ನಾನು 12 ಗಂಟೆ ಬರ್ತೀನಿ. ಸೊ 4 ಗಂಟೆ ಆಗಿದೆ ಈಗ. ಇಲ್ಲಿ ಸಮಯ ಕಳೆದದ್ದೇ ಗೊತ್ತಾಗಿಲ್ಲ. ತುಂಬ ಚೆನ್ನಾಗಿದೆ ಕ್ಯಾತನಮಕ್ಕಿ ಪ್ರವಾಸಿ ತಾಣ. ಸೊ ಮತ್ತೊಮ್ಮೆ ಈ ಒಂದು ಪ್ರವಾಸಿ ತಾಣದ ವೀಕ್ಷಣೆ ಪಡೆಯಿರಿ. ಪ್ಲಾಸ್ಟಿಕ್ ನೋಡಿ, ಇದೊಂದೇ ಬೇಜಾರಾಯಿತು ನನಗೆ, ತುಂಬ ಬೇಜಾರಾಯಿತು. ಸೊ ಪ್ಲಾಸ್ಟಿಕ್ಗಳನ್ನು ಬಿಸಾಡಬೇಡಿ, ತ್ಯಾಜ್ಯ ವಸ್ತುಗಳನ್ನು ಹಾಕಬೇಡಿ. ಸೊ ಈ ಒಂದು ಕ್ಯಾತನಮಕ್ಕಿ ಸುಂದರವಾದ ಪ್ರವಾಸಿ ತಾಣದ ವಿಡಿಯೋನ ಸಮರ್ಪಣೆ ಮಾಡುತ್ತಾ ಸೊ ನಾನು ಹೊರಡ್ತಾ ಇದ್ದೀನಿ. ಇಲ್ಲಿ ಒಂದು ಬೇಸರದ ವಿಚಾರ ಏನಪ್ಪ ಅಂದರೆ, ಈ ಹಸುಗಳಿವೆ ನೋಡಿ, ಇವು ಏನು ಮಾಡ್ತವೆ ಅಂದರೆ, ಅದು ಏನೇ ಇರಲಿ, ಬಟ್ಟೆ, ಪ್ಲಾಸ್ಟಿಕ್ಕು ಏನೇ ಇರಲಿ, ಎಲ್ಲವನ್ನು ತಿಂದುಕೊಳ್ತದೆ.
ಸೊ ಅದೊಂದು ಭಾಳ ಬೇಜಾರಾಯಿತು. ದಯವಿಟ್ಟು ಪ್ರವಾಸಿಗರು ನಿಮ್ಮ ನಿಮ್ಮ ಮುಂಜಾಗ್ರತೆಯಲ್ಲಿರಿ. ಈ ಒಂದು ಪ್ರವಾಸಿ ತಾಣವನ್ನು ಕಲುಷಿತ ಮಾಡಬೇಡಿ. ಸೊ ಈ ಒಂದು ಪ್ರವಾಸಿ ತಾಣವನ್ನು ಅನೈರ್ಮಲ್ಯಗೊಳಿಸಬೇಡಿ. ಸೊ ಇದೊಂದು ಮನವಿ ಮಾಡ್ಕೊಳ್ತೀನಿ. ಸೊ ಈ ಒಂದು ಸ್ಥಳವನ್ನು ಬಿಟ್ಟೋಗಕ್ಕೆ ದೇವ್ರಣ ಮನ್ಸಿಲ್ಲ ಗುರು, ದೇವ್ರಣ ಮನ್ಸಿಲ್ಲ. ಬಹಳ ಬೇಜಾರಾಗ್ತಾ ಇದೆ ನನಗೆ. ಈ ಥರ ಸ್ಥಳಗಳಂದರೆ ಪಂಚಪ್ರಾಣ. ಏನು ಮಾಡ್ತೀರಾ? ನಮ್ಮ ಕೆಲಸ ಕಾರ್ಯಗಳು ನೋಡಬೇಕಲ್ವ? ಸೊ ಹಾಗೆ ಬ್ಯಾಟ್ರಿ, ನಮ್ಮ ಕ್ಯಾಮರಾದ ಬ್ಯಾಟ್ರಿ ಕೈ ಕೊಟ್ಟಿತ್ತು. ಸೊ ಮತ್ತೆ ಕೈ ಜೋಡಿಸ್ತು. ಯಾಕಂದರೆ ನಮ್ಗೆ ಎಷ್ಟು ಬೇಕು ಅಷ್ಟು ವಿಡಿಯೋ ಸೆರೆ ಹಿಡಿಯೋದಕ್ಕೆ ಸಹಾಯ ಮಾಡಿದೆ. ಬಹುಶಃ ಈ ಗೋಪುರಗಳು ಹೆಂಗೆ ಅಂದರೆ ಸರಿಯಾಗಿ ಅವು ಚಾರ್ಜ್ ನಿಲ್ಲಲ್ಲ. ಸೊ ಅಂಥದ್ರಲ್ಲಿ ನನಗೆ ಈ ರೀತಿ ಚಾರ್ಜ್ ಬಂದಿರೋದು ಗ್ರೇಟು. ಆಮೇಲೆ ನಾನು ಚಾರ್ಜ್ ಹಾಕಿರಲಿಲ್ಲ, ಅದು ಫುಲ್ ತೋರಿಸ್ತಾ ಇತ್ತು, ಆದ್ದರಿಂದ ನಾನು ಚಾರ್ಜ್ ಹಾಕಿರಲಿಲ್ಲ. ಸೊ ಕ್ಯಾತನ ಮಕ್ಕಿ ಪ್ರವಾಸಿ ತಾಣಕ್ಕೆ ಭೇಟಿ ನೀಡಿ. ಸೊ ನಾನು ಕೆಳಗಡೆ ಡೌನ್ ಇಳಿತಾ ಇದ್ದೀನಿ, ತಾವು ವೀಕ್ಷಣೆ ಮಾಡ್ತಾ ಇದ್ದೀರಾ. ಸೊ ಇದು ಎಷ್ಟು ವ್ಯೂ ಸಿಗುತ್ತೆ ಅಷ್ಟು ವಿಡಿಯೋನ ಸೆರೆ ಹಿಡಿತೀನಿ. ದಯವಿಟ್ಟು ನೋಡಿ, ನನಗೆ ನೀವೇನಾದ್ರು ತಿಳ್ಕೊಳ್ಳಿ, ಈ ಸ್ಥಳ ಬಿಟ್ಟು ಹೋಗೋಕ್ಕೆ ಒಂದು ಕಿಂಚಿತ್ತೂ ಮನಸ್ಸಿಲ್ಲ, ಆದರೆ ಹೋಗಲೇಬೇಕು. ಸೊ ರಾಣಿಜರಿ ಸಹ ತುಂಬ ತುಂಬಾ ಅಲ್ಟಿಮೇಟ್ ಆಗಿದೆ. ಆ ರಾಣಿಜರಿ ತುಂಬ ತುಂಬ ಚೆನ್ನಾಗಿದೆ ರಾಣಿಜರಿ. ಸೊ ಅಲ್ಲಿಗೂ ಸಹ ಭೇಟಿ ನೀಡ್ತೀನಿ. ಸೊ ನಮ್ಮ ಚಿಕ್ಕಮಗಳೂರು ಜಿಲ್ಲೆನೇ ಹಾಗೆ ಕಣ್ರಿ. ನಮ್ಮ ಚಿಕ್ಕಮಗಳೂರು ನನಗೆ ಬಹಳ ಬಹಳ ಇಷ್ಟವಾದಂತಹ ಜಿಲ್ಲೆ ಅಂದರೆ, ಸೊ ಆ ಭಗವಂತ ನಮಗೊಂದು ಮುಂದಿನ ಜನ್ಮ ಅಂತ ಕೊಟ್ಟರೆ ಈ ಚಿಕ್ಕಮಗಳೂರಲ್ಲಿ ಜನನ ನೀಡಲಿ. ಸೊ ಈ ಜನ್ಮದಲ್ಲೇ ಬೇಡ್ಕೊಳ್ಳೋಣ. ಮತ್ತೊಂದು ವಿಚಾರ ಹೇಳ್ತೀನಿ. ಸೊ ನಾವು ಕೌದಳ್ಳಿ ವಲಯದ ಏನು ಜನ ಏನಿದ್ದಾರೆ, ಇವರು ಚಿಕ್ಕಮಗಳೂರಿಂದ ವಲಸೆ ಹೋದವರು ಅಂತ ನಮ್ಮ ವ್ಯಾಘ್ರಾನಂದ ಮಠ ಮನೆಯ ಗುರುಗಳು ಹೇಳ್ತಾರೆ. ಅದೊಂದು ಬಹಳ ಹೆಮ್ಮೆ ಇದೆ. ಸೊ ಮುಂದಿನ ದಿವಸ ಏನು ಈ ಚಿಕ್ಕಮಗಳೂರು ಆದ್ಯಂತ ಎಲ್ಲ ಎಲ್ಲ ಪ್ರವಾಸಿ ತಾಣ ಒಂದು ಬಿಟ್ಕೊಡಲ್ಲ, ಎಲ್ಲವನ್ನ ಸೆರೆ ಹಿಡಿತೀನಿ. ಇರಪ್ಪ ಒಂದು ನಿಮಿಷ, ಎಲ್ಲವನ್ನು ಸೆರೆ ಹಿಡಿತೀನಿ. ಸೊ ನೋಡಿ, ಬ್ಯೂಟಿಫುಲ್ ವ್ಯೂ, ಬ್ಯೂಟಿಫುಲ್ ಆಗಿದೆ. ಸೊ ಈಗಾಗಲೇ ಸೊ ಅಲ್ಲಿ ತನಕ ಹೋಗಿದ್ವಿ. ಅಲ್ಲಿನ ಸಾಕಷ್ಟು ವಿಡಿಯೋಗಳನ್ನು ಸೆರೆ ಹಿಡಿದು ನಮ್ಮೆಲ್ಲ ಪ್ರವಾಸಿಗರಿಗೆ ಈಗಾಗಲೇ ವಿಡಿಯೋ ಪ್ರಸಾರ ಮಾಡಿದ್ದೇನೆ. ದಯವಿಟ್ಟು ವಿಡಿಯೋ ವೀಕ್ಷಣೆಯನ್ನು ಪಡೆಯಿರಿ ಅಂತ ಹೇಳ್ತಾ ಈ ಒಂದು ಕ್ಯಾತನ ಮಕ್ಕಿ ವ್ಯೂ ಪಾಯಿಂಟ್ ಏನಿದೆ ಇಲ್ಲಿನ ಅದ್ಭುತವಾದ ವಿಡಿಯೋನ ಸೊ ಅಂತ್ಯಗೊಳಿಸ್ತಾ ಇದ್ದೀನಿ. ಎಲ್ರಿಗೂ ಒಳ್ಳೆಯದಲ್ಲಿ, ಆ ಭಗವಂತ ಮಲೆ ಮಹದೇಶ್ವರ ಎಲ್ರಿಗೂ ಆಯುಸ್ಸು ಆರೋಗ್ಯ ಕೊಟ್ಟು ಕಾಪಾಡಲಿ ಅಂತ ಹೇಳ್ತಾ, ಸೊ ಮುಂದಿನ ರಾಣಿಜರಿ ಪ್ರವಾಸಿ ತಾಣಕ್ಕೆ ಭೇಟಿ ನೀಡೋಣ ಬನ್ನಿ.